ಖಾಲಿ ಆಗ್ಬಿಡೈತಲ್ಲಪ್ಪ.
Welcome back to Suma Mahesh YouTube channel. ಇವತ್ತು ಲಾಗ್ನ ಬೆಳಗ್ಗೆಯಿಂದ ಶುರು ಮಾಡ್ತಾ ಇದ್ದೀನಿ. ಇವತ್ತು ಡೈಲಿ ಲಾಗ್ನ ಮಾಡ್ತಾ ಇದ್ದೀನಿ. ಇನ್ನು ಬೆಳಗ್ಗೆಯಿಂದ ಫುಲ್ ಮೋಡ, ತುಂಬಾ ಚಳಿ. ಬೆಳಗ್ಗೆ ಏಳೋದಕ್ಕಂತೂ ಮನಸ್ಸೇ ಇಲ್ಲ. ಸ್ವಲ್ಪ ಲೇಟಾಗಿಯೇ ಎದ್ದೆ. ಎದ್ದು ಫ್ರೆಶ್ ಅಪ್ ಆಗಿ ಇವಾಗ ಬಿಸಿ ಬಿಸಿಯಾಗಿ ಫಸ್ಟು ಕಾಫಿ ಮಾಡ್ಕೊಂಡು ಕುಡಿದು ಆಮೇಲೆ ತಿಂಡಿ ರೆಡಿ ಮಾಡೋಣ ಅಂತ ಹೇಳಿ ಫಸ್ಟು ಕಾಫಿನ ಮಾಡ್ಕೋತಾ ಇದ್ದೀನಿ. ನಿನ್ನೆ ಮಹೇಶ್ ಅವರು ಕೆಲಸದಿಂದ ಬರ್ತಾ ಅವರೆಕಾಯಿನ ತಂದಿದ್ದರು. ಅವರೆಕಾಯಿ ಅಂತೂ ತುಂಬಾ ಚೆನ್ನಾಗಿತ್ತು. ರಾತ್ರಿ ಊಟ ಎಲ್ಲ ಆದಮೇಲೆ ಅವರೆಕಾಯಿನೂ ಕೂಡ ಬಿಡಿಸಿ ಎತ್ತಿಟ್ಕೊಂಡೆ. ಇವತ್ತಿನ ತಿಂಡಿಗೆ ಅವರೆಕಾಳು ಪಲಾವ್ನ ಮಾಡ್ತಾಯಿದ್ದೀನಿ. ಮಹೇಶ್ ಅವ್ರಿಗೆ ಅವರೆಕಾಳು ಪಲಾವ್ ಅಂದರೆ ತುಂಬಾ ಇಷ್ಟ. ಪಲಾವ್ ಮಾಡೋದಕ್ಕೆ ಎಷ್ಟು ಬೇಕು ಅಂತ ಹೇಳಿ ನೋಡಿ ಅವರೆಕಾಳನ್ನ ಸಪ್ರೇಟಾಗಿ ತೊಗೊಂಡಿದ್ದೀನಿ. ಉಳ್ದಿರೋದನ್ನ ಸಾಂಬಾರು ಮಾಡ್ಕೋತೀನಿ. ಅವರೆಕಾಳು ಪಲಾವ್ನ ಮಾಡೋದಕ್ಕೆ ಅವರೆಕಾಳು ಜೊತೆಗೆ ಸ್ವಲ್ಪ ಕ್ಯಾರೆಟು ಬೀನ್ಸ್ನು ಕೂಡ ಹಾಕ್ತಾಯಿದ್ದೀನಿ. ಹಾಗಾಗಿ ಇವಾಗ ತರಕಾರಿನೂ ಕೂಡ ಸಣ್ಣದಾಗಿ ಹೆಚ್ಕೋತಾ ಇದ್ದೀನಿ. ಪಲಾವ್ನ ಮಾಡೋದಕ್ಕೆ ತರಕಾರಿ ಎಲ್ಲ ಹೆಚ್ಕೊಂಡಿದ್ದಾಯಿತು. ಜೊತೆಗೆ ಈರುಳ್ಳಿ ಟೊಮೊಟೊನೂ ಕೂಡ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಇವಾಗ ಪಲಾವ್ನ ಮಾಡೋದಕ್ಕೆ ಒಂದು ಪಾತ್ರೆಗೆ ಎಣ್ಣೆ, ಪಲಾವ್ ಸ್ಪೈಸಸ್ ಎಲ್ಲ ಹಾಕಿ ಟೇಸ್ಟ್ಗೆ ಅಂತ ಹೇಳಿ ಸ್ವಲ್ಪ ಕಸ್ತೂರಿ ಮೇಥಿನ ಹಾಕಿದ್ದೀನಿ. ಜೊತೆಗೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಟೊಮೊಟೊನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಸಣ್ಣದಾಗಿ ಹೆಚ್ಚಿಟ್ಟಿರೋ ತರಕಾರಿ ಮತ್ತು ಅವರೆಕಾಳನ್ನ ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಎಲ್ಲನೂ ಚೆನ್ನಾಗಿ ಫ್ರೈ ಮಾಡಿದ್ದಾಯಿತು. ಇವಾಗ ಖಾರಕ್ಕೆ ಅಂತ ಹೇಳಿ ಅಚ್ಕಾರದ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಗರಂ ಮಸಾಲೆ ಪುಡಿ, ಬಾಗ್ಡಿ ಮೆಣಸಿನ್ಕಾಯಿ ಪುಡಿನ ಹಾಕೋತಾ ಇದ್ದೀನಿ. ನಾನು ಇವತ್ತು ರೆಡ್ ಕಲರ್ ಮಾಡ್ತಿರೋದ್ರಿಂದ ಹಸಿಮೆಣ್ಸಿಕಾಯಿನ ಹಾಕಿಲ್ಲ. ಮಸಾಲೆಗೆ ಅಂತ ಹೇಳಿ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ ಲವಂಗ, ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಸಾಲೆನ ರುಬ್ಕೊಂಡಿದ್ದೀನಿ. ಇವಾಗ ರುಬ್ಬಿರೋ ಮಸಾಲೆನ ಹಾಕಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಅಳತೆಗೆ ತಕ್ಕಂತೆ ನೀರನ್ನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿದ್ದೀನಿ. ನಾನಿಲ್ಲಿ ಒಂದೂವರೆ ಲೋಟದಷ್ಟು ಪಲಾವ್ನ ಮಾಡ್ತಾಯಿದ್ದೀನಿ. ಪಲಾವ್ ಕೂಡ ತುಂಬಾ ಚೆನ್ನಾಗಿ ಉದುದ್ರಾಗೆ ಆಯಿತು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಇನ್ನು ಮಹೇಶ್ ಅವರು ಕೂಡ ತಿಂಡಿ ಮಾಡಿಕೊಂಡು ಹೋದರು. ಅವರು ಹೋದ್ಮೇಲೆ ನಾನು ಮೋಹಿತು ಕೂಡ ತಿಂಡಿ ಮಾಡಿದ್ವಿ.
ಚೆನ್ನಾಗೈತೆ ಚಿನ್ನ ಪಲಾವು.
ಸೂಪರ್ ಆಗೈತೆ ಅಮ್ಮ.
ತಿಂಡಿ ಎಲ್ಲ ಆದಮೇಲೆ ಇನ್ನೂ ಉಳಿದಿರೋ ಕೆಲಸಗಳೆಲ್ಲ ಮಾಡಿ ಮುಗಿಸ್ಕೊಂಡೆ. ಇವತ್ತಂತೂ ಬೆಳಗ್ಗೆಯಿಂದ ಸಿಕ್ಕಾಬಟ್ಟೆ ಮೋಡ, ಮಳೆ ಕೂಡ ಬರೋ ಹಾಗಿದೆ. ಈ ರೀತಿ ಇದ್ದಾಗ ಏನು ಕೆಲಸ ಮಾಡೋದಕ್ಕೂ ಕೂಡ ಮನಸ್ಸಿರೋದೇ ಇಲ್ಲ. ಮಧ್ಯಾಹ್ನದ ಊಟಕ್ಕೆ ಅಡುಗೆ ಕೂಡ ಮಾಡಬೇಕಿತ್ತು. ಅವರೆಕಾಳು ಇನ್ನೊಂದು ಸ್ವಲ್ಪ ಉಳ್ಕೊಂಡಿತ್ತು, ಅದನ್ನೇ ಹಾಕಿ ಇವಾಗ ಮಸಾಲೆ ಸಾಂಬಾರನ್ನ ಮಾಡಿ ಮುದ್ದೆನ ಮಾಡ್ಕೋತಾ ಇದ್ದೀನಿ. ಕುಶಲ್ ಸ್ಕೂಲಲ್ಲಿ ವಿಂಟರ್ ಹಾಲಿಡೇಸ್ ಅಂತ ಹೇಳಿ ಒನ್ ವೀಕ್ ರಜಾ ಕೊಟ್ಟಿದ್ದಾರೆ. ಅವನು ರಜಾ ಅಂತ ಗೊತ್ತಾದ ತಕ್ಷಣವೇ ಅಜ್ಜಿ ಮನೆಗೆ ಹೋಗ್ತೀನಿ ಅಮ್ಮ ಅಂತ ಹೇಳಿ ಅಜ್ಜಿ ಮನೆಗೆ ಹೋದ. ಇನ್ನು ಮೋಹಿತ್ ಸ್ಕೂಲಲ್ಲಿ ಯಾವುದೇ ರಜಾ ಇಲ್ಲ, ಅವನು ರೆಗ್ಯುಲರಾಗಿ ಸ್ಕೂಲ್ಗೆ ಹೋಗ್ತಾ ಇದ್ದಾನೆ. ಮೋಹಿತ್ ಒಬ್ಬನೇ ಇರೋದ್ರಿಂದ ಅವನು ಕೂಡ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾನೆ. ಇನ್ನು ಕುಶಲ್ ಕೂಡ ಇಲ್ಲ ಆಟ ಆಡೋದಕ್ಕೆ. ಮೋಹಿತ್ ಹೊರಗಡೆ ಎಲ್ಲೂ ಜಾಸ್ತಿ ಆಟ ಆಡೋದಕ್ಕೆ ಹೋಗಲ್ಲ, ಕುಶಲ್ ಜೊತೆನೇ ಆಟ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾನೆ. ಮಕ್ಕಳ ಜೊತೆ ನಾವೆಷ್ಟೇ ಫ್ರೆಂಡ್ಲಿಯಾಗಿ ಇದ್ರೂ ಕೂಡ ಮಕ್ಕಳು ಅವ್ರ ವಯಸ್ಸಿನ ಮಕ್ಕಳ ಜೊತೆ ಆಟ ಆಡಿದ್ರೇ ಅವರು ಖುಷಿ ಖುಷಿಯಾಗಿ ಇರೋದು. ಮನೇಲಿ ಇಬ್ಬರು ಇದ್ದಾಗ ಗಲಾಟೆ ಮಾಡೋದು, ಒಬ್ಬರ ಮೇಲೊಬ್ಬರು ಕಂಪ್ಲೇಂಟ್ ಹೇಳೋದು, ಕಚ್ಚಾಡೋದು ಈ ರೀತಿ ಮಾಡ್ತಾರೆ. ಆದರೆ ಒಬ್ಬೊಬ್ಬರೇ ಇದ್ದಾಗ ತುಂಬಾ ಮಿಸ್ ಮಾಡ್ಕೋತಾರೆ. ಅವನಿಲ್ವಲ್ಲ ಅಂತ ಹೇಳಿ ಇವನು ಕೂಡ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾನೆ. ಇನ್ನು ಮೋಹಿತ್ ಸ್ಕೂಲ್ಗೆ ಹೋದ್ಮೇಲೆ ಕುಶಲ್ ಒಬ್ಬನೇ ಆಗ್ತಾನೆ. ಅವನು ಕೂಡ ನನಗೆ ಬೇಜಾರಾಗುತ್ತೆ ಅಮ್ಮ ಅಂತ ಹೇಳಿ ತನು ಜೊತೆ ಆಟ ಆಡ್ಕೊಂಡಿರ್ತೀನಿ ಅಂತ ಹೇಳಿ ಅವನು ಅಮ್ಮನ ಮನೆಗೆ ಹೋಗಿದ್ದಾನೆ. ಯಾರಿಗೇ ಆದರೂ ಅಷ್ಟೇ, ಒಬ್ಬರು ನಮ್ಮ ಜೊತೇಲಿದ್ದಾಗ ಅವ್ರ ಬೆಲೆ ನಮಗೆ ಅರ್ಥ ಆಗೋದೇ ಇಲ್ಲ. ನಮ್ಮಿಂದ ದೂರ ಇದ್ದಾಗಲೇ ಅವರೇನು ಅಂತ ನಮಗೆ ಅರ್ಥ ಆಗೋದು. ಹಾಗೇ ನಮ್ಮ ಜೊತೆ ಇರಬೇಕು ಅಂತ ಅನಿಸೋದು. ಅವರೆಕಾಳು ಸಾಂಬಾರನ್ನ ಮಾಡೋದಕ್ಕೆ ಒಂದು ಕಡೆ ಒಗ್ಗರಣೆಗೆ ಹಾಕಿ ಕಾಳನ್ನ ಬೇಯೋದಕ್ಕಿಟ್ಟು, ಇನ್ನೊಂದು ಕಡೆ ಮಸಾಲೆನ ರೆಡಿ ಮಾಡಿಕೊಂಡು ಸಾಂಬಾರನ್ನ ಮಾಡಿಕೊಂಡೆ. ಅದು ಕೂಡ ಬೇಗನೆ ಆಯಿತು. ಜೊತೆಗೆ ರೈಸು ಮತ್ತು ಮುದ್ದೆನೂ ಕೂಡ ಮಾಡಿದೆ. ಇನ್ನು ಮಹೇಶ್ ಅವರು ಕೂಡ ಮಧ್ಯಾಹ್ನದ ಊಟಕ್ಕೆ ಬಂದರು. ಅವ್ರು ಬಂದ ಮೇಲೆ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟನ ಮಾಡಿದ್ವಿ. ಮನೇಲಿ ಸ್ವಲ್ಪ ಗ್ರಾಸರೀಸ್ ಎಲ್ಲ ಖಾಲಿಯಾಗಿತ್ತು. ಹಾಗೆಯೇ ಕೆಲವೊಂದು ಐಟಮ್ಗಳು ಬೇಕಿತ್ತು, ತೊಗೊಂಡು ಬರೋಣ ಅಂತ ಹೇಳಿ ಮನೆ ಹತ್ರ ಇರೋ ಮಾಲ್ಗೆ ನಾನು ಮಹೇಶ್ ಅವರು ಬಂದ್ವಿ. ಮೋಹಿತ್ನ ಬಾರೋ ಅಂತ ಅಂದೆ, ಅವನು ಮನೇಲೇ ಆಟ ಆಡ್ತೀನಿ, ನೀವೇ ಹೋಗಿದ್ದು ಬನ್ನಿ ಅಂದ. ಮಾಲಲ್ಲಿ ಶಾಪಿಂಗ್ ಮಾಡೋದು ಅಂದರೆ ನನಗೆ ತುಂಬಾ ಇಷ್ಟ. ಏನಕ್ಕೆ ಅಂದರೆ ಮಾಲಲ್ಲಿ ಎಲ್ಲ ರೀತಿಯ ಐಟಮ್ಗಳು ಕೂಡ ಸಿಗುತ್ತೆ. ಹಾಗೆಯೇ ನಮಗೆ ಕೆಲವೊಂದು ಐಟಮ್ ಬಗ್ಗೆ ಗೊತ್ತಿರೋದೇ ಇಲ್ಲ, ಅದನ್ನು ಕೂಡ ನೋಡಿ ನಾವು ತಿಳ್ಕೊಬೋದು. ಬೇಕು ಅಂದರೆ ನಾವು ಕೂಡ ಪರ್ಚೇಸ್ ಮಾಡ್ಬೋದು. ಇನ್ನು ನನಗೆ ಬೇಕಾಗಿರೋ ಕೆಲವೊಂದು ಕಿಚನ್ ಐಟಮ್ಗಳನ್ನ ನೋಡಿ ತಗೊಂಡೆ. ಎಲ್ಲನೂ ತಗೊಂಡು ಬಿಲ್ಲಿಂಗ್ ಮಾಡಿಸ್ಕೊಂಡು ನಾವು ಕೂಡ ಅಲ್ಲಿಂದ ಹೊರಟ್ವಿ. ಮೋಹಿತು ಊಟ ಎಲ್ಲ ಆದಮೇಲೆ ಕಂಪ್ಯೂಟರಲ್ಲಿ ಗೇಮ್ನ ಹಾಕ್ಕೊಂಡು ಆಟ ಆಡ್ತಾ ಕೂತಿದ್ದಾನೆ.
ಇವತ್ತಿಗೆ ಈ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬೇರೆ ಯಾವ ರೀತಿ ಲಾಗ್ನ ಮಾಡಿದ್ರೆ ನಿಮಗೆ ಇಷ್ಟ ಆಗುತ್ತೆ ಅಂತ ಹೇಳಿ ನನಗೆ ಕಾಮೆಂಟಲ್ಲಿ ತಿಳಿಸಿ, ಅದೇ ರೀತಿ ಲಾಗ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸೈಡಲ್ಲಿ ಬರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.